ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ವಾರಾಹಿ ಅಮ್ಮನ ಒಂದು ಪವರ್ಫುಲ್ ಆದಂಥ ಬೀಜ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಪವರ್ಫುಲ್ ಆದಂಥ ಮಂತ್ರ. ಈ ಮಂತ್ರನ ಯಾವ ಸಮಯದಲ್ಲಿ ಹೇಳ್ಬೇಕು ಅನ್ನೋದಾದರೆ, ಬೆಳಗ್ಗೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ರಾತ್ರಿ ಸಮಯದಲ್ಲಿ ಹೇಳ್ಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಬೇಕಾಗತ್ತೆ. ಇದನ್ನು ಹೇಳೋದಕ್ಕೆ ಸ್ನಾನ ಮಾಡಬೇಕಾ, ಪೂಜೆ ಮಾಡೇ ಹೇಳಬೇಕಾ, ಆ ಥರ ಏನೂ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆ ಮೇಲೆ ಕೂತ್ಕೊಂಡು, ಅಂದರೆ ಕಾಲು ಕೆಳಗಡೆ ಇಡೋದಕ್ಕೂ ಮುಂಚೆ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಎಷ್ಟು ಸಾರಿ ಹೇಳ್ಬೇಕು ಅನ್ನೋದಾದರೆ 11 ಸಾರಿ ಈ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ. ಮೊದಲು ನೀವು ಹಾಸಿಗೆ ಮೇಲೆ ಕೂತ್ಕೊಂಡು ಅನುಲೋಮ ವಿಲೋಮವನ್ನು ಮಾಡಬೇಕು. ಅಂದರೆ ಒಂದು 5 ನಿಮಿಷಗಳ ಕಾಲ ಬ್ರೀತಿಂಗ್ ಎಕ್ಸಸೈಸ್ ಮಾಡಿ. ಅಂದರೆ ನಿಮ್ಮ ಮನಸ್ಸು ಕಾಮ್ ಆಗುತ್ತೆ, ಅಂದರೆ ನಮ್ಮ ಮೈಂಡು ರಿಲ್ಯಾಕ್ಸ್ ಆಗುತ್ತೆ, ಏಕಾಗ್ರತೆ ಅನ್ನೋದು ಹೆಚ್ಚಾಗುತ್ತೆ. ಆಗ ನೀವು ವಾರಾಹಿ ಅಮ್ಮನನ್ನು ಸ್ಮರಣೆ ಮಾಡ್ತಾ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಇನ್ನು ನಿಮಗೆ ಮೆಡಿಟೇಷನ್ ಬರುತ್ತೆ, ನಾನು ಮೆಡಿಟೇಷನ್ ಕಲ್ತಿದ್ದೀನಿ ಅನ್ನೋರು ನೀವು ಒಂದು ಅರ್ಧ ಗಂಟೆ ಮೆಡಿಟೇಷನ್ ಮಾಡಿ ನಂತರ ನೀವು ಈ ಮಂತ್ರವನ್ನು ಹೇಳಿದ್ರೆ ಇನ್ನೂ ಒಳ್ಳೆಯ ಫಲಿತಾಂಶ ಅನ್ನೋದು ಸಿಗುತ್ತೆ. ಏಕೆಂದರೆ ನಮ್ಮ ಮನಸ್ಸು ಏಕಾಗ್ರತೆ ಅನ್ನೋದು ಬರುತ್ತೆ. ಅಂದರೆ ನೀವು ಮೆಡಿಟೇಷನ್ ಮಾಡೋದಾಗಲಿ ಅಥವಾ ಅನುಲೋಮ ವಿಲೋಮ ಬ್ರೀತಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ಕೂಡ ನಿಮಗೆ ಮನಸ್ಸು ಕಾಮಾಗಿರುತ್ತೆ, ಏಕಾಗ್ರತೆ ಅನ್ನೋದು ಹೆಚ್ಚಾಗುತ್ತೆ. ಆಗ ನೀವು ಏನೇ ಅಂದುಕೊಂಡರೂ ಕೂಡ ತಕ್ಷಣ ನಿಮಗೆ ಕೆಲಸಗಳಾಗತ್ತೆ. ಅದಕ್ಕೋಸ್ಕರ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ, ಇದನ್ನು ಯಾವ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತ ಅಂದರೆ ಏನು ಅನ್ನೋದಾದರೆ, ಬೆಳಗ್ಗೆ 3:30ರಿಂದ 5:30 ಒಳಗಡೆ ಬ್ರಾಹ್ಮಿ ಮುಹೂರ್ತ ಅಂತಾರೆ ಸ್ನೇಹಿತರೆ. ಹಾಗಾಗಿ ನೀವು 5:30 ಒಳಗಡೆ, ಅಂದರೆ ನಿಮಗೆ ಈಗ ನನಗೆ ಎಷ್ಟೊಂದು ಕಷ್ಟಗಳಿದೆ ಅಂತ ತುಂಬ ದಿನದಿಂದ ಕಷ್ಟಪಡ್ತಾ ಇರ್ತೀರ, ಅಂಥವರು ನೀವು ಕನಿಷ್ಠ ಪಕ್ಷ 3 ದಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಈ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಅಮ್ಮನ ಮೇಲೆ ನಂಬಿಕೆ ಇಟ್ಟು ನೀವು ಹೇಳಿದ್ರೆ ಸಾಕು. 3 ದಿನದಲ್ಲಿ ನಿಮ್ಮ ಎಲ್ಲ ಕೆಲಸಗಳು, ಎಂತಹ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ. ಇನ್ನು ವಾಶ್ರೂಮ್ಗೆ ಹೋಗಿ ನಂತರ ನಾವು ಈ ಮಂತ್ರವನ್ನು ಹೇಳ್ಬೋದಾ ಅಥವಾ ಮುಖ ತೊಳ್ಕೊಂಡು ಮಂತ್ರವನ್ನು ಹೇಳ್ಬೋದಾ? ನೋ ಸ್ನೇಹಿತರೆ, ಅದು ಯಾವುದು ಮಾಡೋ ಹಾಗಿಲ್ಲ. ಬೆಳಗ್ಗೆ ಎದ್ದು ಕೂಡಲೇ ನೀವು ಯಾವ ಜಾಗದಲ್ಲಿ ಮಲಗಿರ್ತೀರ ಅಲ್ಲೇ ನೀವು ಎದ್ದು ಕೂಡಲೇ ಅಲ್ಲೇ ಕೂತ್ಕೊಂಡು ಅಮ್ಮನನ್ನು ಧ್ಯಾನ ಮಾಡ್ತಾ ಅಮ್ಮನನ್ನು ಬೇಡ್ಕೊತ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಇನ್ನು ಯಾರು ಹೇಳ್ಬಾರ್ದು ಅನ್ನೋರಾದರೆ, ಪೀರಿಯಡ್ಸ್ ಆಗಿರೋರು ಈ ಮಂತ್ರವನ್ನು ಯಾವುದೇ ಕಾರಣಕ್ಕೂ 5 ದಿನಗಳ ಕಾಲ ಹೇಳ್ಬೇಡಿ. ನಂತರ ನೀವು ಬೇಕಾದರೆ ಹೇಳ್ಕೊಬೋದಾಗುತ್ತೆ. ಇನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ತನಕ ಯಾರು ಬೇಕಾದರೂ ಯಾವ ಜಾಗದಲ್ಲಿರ್ತೀರ, ಈಗ ನಾನು ಹೊರಗಡೆ ಹೋಗಿದ್ದೀನಿ, ಹೋಟೆಲಲ್ಲಿದ್ದೀನಿ, ಅಲ್ಲೇ ಕೂತ್ಕೊಂಡು ಹೇಳಿ, ಅಥವಾ ನನ್ನ ನೆಂಟರ ಮನೆಗೆ ಹೋಗಿದ್ದೀನಿ, ಅಲ್ಲೇ ಕೂತ್ಕೊಂಡು ಹೇಳಿ. ನೀವು ಯಾವ ಜಾಗದಲ್ಲಿದ್ದೀರಾ ಅದೇ ಜಾಗದಲ್ಲೇ ಮನಸ್ಸಲ್ಲೇ ಹೇಳ್ಕೊಳ್ಳಿ. ಯಾರಿಗೂ ಜೋರಾಗಿ ಹೇಳೋಕೆ ಹೋಗ್ಬೇಡಿ. ಕೆಲವಾರು ಮಂತ್ರಗಳನ್ನು ಮನಸ್ಸಲ್ಲೇ ಹೇಳ್ಕೊಬೇಕಾಗತ್ತೆ, ಇನ್ನೂ ಕೆಲವು ಮಂತ್ರಗಳನ್ನು ಜೋರಾಗಿ ಜಪ ಮಾಡಬೇಕಾಗತ್ತೆ. ಆದರೆ ಈ ಮಂತ್ರವನ್ನು ನೀವು ಮನಸ್ಸಿನಲ್ಲೇ ಹೇಳ್ಕೊಬೇಕು, ಯಾರಿಗೂ ಕೇಳಿಸ್ಬಾರ್ದು, ಆ ರೀತಿಯಾಗಿ ನೀವು ಹೇಳ್ಕೊಬೇಕಾಗತ್ತೆ.
ಎಷ್ಟು ಸಾರಿ ಹೇಳ್ಬೇಕು ಅನ್ನೋದಾದರೆ 11 ಸಾರಿ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಇನ್ನು ಯಾವುದಕ್ಕೋಸ್ಕರ ಹೇಳ್ಕೊಬೇಕು ಅನ್ನೋದಾದರೆ, ತುಂಬ ದಿನದಿಂದ ಆರೋಗ್ಯ ಹದಗೆಟ್ಟಿದೆ, ತುಂಬ ನನಗೆ ಆರೋಗ್ಯ ಸರಿಯಾಗಿಲ್ಲ ಅನ್ನೋರು ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋರು ಅಪ್ಪ ಅಮ್ಮನೂ ಹೇಳ್ಕೊಬೋದು ಅಥವಾ ಮಕ್ಕಳು ಕೂಡ ಹೇಳ್ಕೊಬೋದು. ಇನ್ನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಪ್ರಮೋಷನ್ ಬೇಕು ಅಥವಾ ಕೆಲಸ ಚೇಂಜ್ ಮಾಡ್ತಾ ಇದ್ದೀನಿ, ಇನ್ನೂ ಒಳ್ಳೆ ಕೆಲಸ ಬೇಕು ಅನ್ನೋರು ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ಕೋರ್ಟ್ ಕೇಸ್ ಇದೆ ಅನ್ನೋರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಸಾಲ ಕೊಟ್ಟಿದ್ದೀನಿ ವಾಪಸ್ ಬರಬೇಕು ಅನ್ನೋರು, ನೀವು ಏನಾದರೂ ಕೋಟಿಗಟ್ಟಲೆ ಏನಾದರೂ ಹಣ ಕೊಟ್ಟಿದ್ರೆ ಅದು 3 ದಿನದಲ್ಲಿ ಯಾವುದೇ ಕಾರಣಕ್ಕೂ ವಾಪಸ್ ಬರಲ್ಲ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಕೆಲವಾರು ಎಲ್ಲದಕ್ಕೂ ನಾನು 3 ದಿನದಲ್ಲೇ ಕೆಲಸ ಆಗುತ್ತೆ ಅಂತ ಹೇಳ್ತಾಯಿಲ್ಲ, ಕೆಲವಾರು ಸ್ವಲ್ಪ ಟೈಮ್ ತೊಗೊಳುತ್ತೆ. ಈಗ ಮನೆ ತೊಗೊತೀನಿ, ಸೈಟ್ ತೊಗೊತೀನಿ ಅನ್ನೋರು 3 ದಿನಕ್ಕೆ ಯಾವುದೇ ಕಾರಣಕ್ಕೂ ತುಂಬಾ ಕಷ್ಟ ಇದೆ ಅಂಥ ಕೆಲಸಗಳೆಲ್ಲ ಆಗೋದು. ಅದಕ್ಕೋಸ್ಕರ ನೀವು ಸಣ್ಣ ಪುಟ್ಟದ್ದು ಅಂತಂದರೆ ಈಗ ಕೆಲಸ ಚೇಂಜ್ ಮಾಡ್ತೀನಿ ಅನ್ನೋದಾದರೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಒಂದಲ್ಲ 2 ದಿನದಲ್ಲಿ ಕೆಲಸ ಸಿಕ್ಕೇ ಸಿಗುತ್ತೆ. ಇನ್ನು ಕೆಲಸದಲ್ಲಿ ಪ್ರಮೋಷನ್ ಆಗಬೇಕು ಅನ್ನೋರು ಕೂಡ ನಿಮಗೆ ಖಂಡಿತ ಆಗತ್ತೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಆಗ್ಬೋದು, ಅಥವಾ ಸಣ್ಣ ಪುಟ್ಟ ಅಮೌಂಟ್ ಕೊಟ್ಟಿದ್ದೀನಿ, 1 ಲಕ್ಷ, 2 ಲಕ್ಷ, 3 ಲಕ್ಷ ಈ ರೀತಿಯಾಗಿ ಕೊಟ್ಟಿದ್ದೀನಿ ಅನ್ನೋರಾದರೆ ಆ ಅಮೌಂಟು ಬರುತ್ತೆ. ಆದರೆ ನೀವು ಕೋಟಿಗಟ್ಟಲೆ ಅಮೌಂಟ್ ಕೊಟ್ಟಿರೋದು 3 ದಿನದಲ್ಲಿ ಬಾ ಅಂದರೆ ಅದು ಬರಲ್ಲ ಸ್ನೇಹಿತರೆ. ಹಾಗಾಗಿ ನೀವು ನೋಡಿಕೊಂಡು ಈ ಮಂತ್ರವನ್ನು ಜಪ ಮಾಡಬೇಕಾಗುತ್ತೆ. ನಿಮಗೆ ಮೊದಲು ಸಣ್ಣದಾಗಿ ನೀವು ಅಂದರೆ ಯಾವುದೋ ಒಂದು 10,000 ಕೊಟ್ಟಿರ್ತೀರ, 15,000 ಕೊಟ್ಟಿರ್ತೀರ, ಆಗ ನೀವು ಈ ಮಂತ್ರವನ್ನು ಜಪ ಮಾಡಿ ಅದು ಬಂದ ಮೇಲೆ ನಿಮಗೆ ತುಂಬಾ ನಂಬಿಕೆ ಬರುತ್ತೆ. ಆಗ ಮತ್ತೆ ಬೇರೆ ದೊಡ್ಡ ಕೆಲಸಕ್ಕೆ ನೀವು ಈ ಮಂತ್ರವನ್ನು ಜಪ ಮಾಡ್ಬೋದು. ಮೊದಲೇ ನಿಮಗೆ ದೊಡ್ಡ ಕೆಲಸನ ಮನಸ್ಸಲ್ಲಿ ಇಟ್ಕೊಂಡು ಅಮ್ಮನ ಮಂತ್ರವನ್ನು ಹೇಳಿ ನಂತರ ಆ ಕೆಲಸ ಆಗಲಿಲ್ಲ ಅಂದರೆ ನಿಮಗೆ ನಂಬಿಕೆನೇ ಹೊರ್ಟೋಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ನಾವು ಒಂದು ಮಂತ್ರವನ್ನು ಜಪ ಮಾಡಬೇಕಂದ್ರೆ ಯಾವುದಾದ್ರೂ ಸಣ್ಣ ಆಸೆಯನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ನಾವು ಮಂತ್ರವನ್ನು ಜಪ ಮಾಡಬೇಕು. ಆ ಕೆಲಸ ಆಯಿತು ಅಂದರೆ ನಿಮಗೆ ತುಂಬಾ ಕಾನ್ಫಿಡೆಂಟ್ ಬರುತ್ತೆ. ಹೌದು, ಅಮ್ಮ ನನ್ನ ಕೆಲಸ ಆಗಿದೆ, ಅಮ್ಮ ನನ್ನ ಕೆಲಸನ ನೆರವೇರಿಸಿದ್ದಾಳೆ, ಅಮ್ಮ ನನ್ನ ಕನಸಲ್ಲಿ ಬಂದಿದ್ಲು. ತುಂಬ ಜನ ಹೇಳ್ತಿರ್ತಾರೆ, ಅಮ್ಮನ ಮಂತ್ರವನ್ನು ಹೇಳ್ತೀನಿ, ಅಮ್ಮ ನನ್ನ ಕನಸಲ್ಲಿ ಬರ್ತಾಳೆ, ನನ್ನ ಎಲ್ಲ ಕೆಲಸಗಳು ಕೂಡ ಆಗಿದೆ ಅಂತ ತುಂಬ ಜನ ಹೇಳಿದ್ದಾರೆ. ಹಾಗಾಗಿ ಈ ಮಂತ್ರನೂ ಕೂಡ ನೀವು ಬೆಳಗ್ಗೆ ಎದ್ದ ತಕ್ಷಣ ಈ ಮಂತ್ರವನ್ನು 11 ಸಾರಿ ಹೇಳ್ಬೇಕಾಗತ್ತೆ. ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಹೇಳಿ ಖಂಡಿತ ಅಮ್ಮ ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿದ್ದಾಳೆ. ಅಮ್ಮ ಅಂತ ಬೇಡ್ಕೊಂಡ್ರೆ ಸಾಕು, ನಿಮಗೆ ಅಮ್ಮ ತಕ್ಷಣ ವರವನ್ನು ಕೊಟ್ಟು ನೀವು ಏನು ಕೇಳಿದ್ರೆ ಅದನ್ನು ತಕ್ಷಣ ಅಮ್ಮ ವರವನ್ನು ಕೊಡ್ತಾಳೆ. ಹಾಗಾಗಿ ಈ ಮಂತ್ರವನ್ನು ಕೂಡ ಶ್ರದ್ಧೆಯಿಂದ ಕೈ ಮುಗಿದು ಅಮ್ಮನನ್ನು ಬೇಡ್ಕೊಂತ ನಿಮಗೇನು ಕಷ್ಟ ಆಗಲಿದೆ ಮೊದಲು ಎಲ್ಲವನ್ನ ಹೇಳ್ಕೊಬೇಕು. ಎಂಥದ್ದೇ ಕಷ್ಟಗಳಿದ್ರು ಮೊದಲು ಅಮ್ಮನ ಹತ್ರ ಎಲ್ಲವನ್ನ ಹೇಳ್ಕೊಂಡು ನೀವು ನಂತರ ಅಮ್ಮನ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಈ ಮಂತ್ರ 11 ಸಾರಿ ಹೇಳ್ಬೇಕಾಗತ್ತೆ. 3 ದಿನಗಳ ಕಾಲ ಹೇಳ್ಕೊಬೇಕು ಅಂತಂದರೆ ನೀವು ಯಾವತ್ತು ಈ ವಿಡಿಯೋ ನೋಡ್ತೀರಾ ಅವತ್ತೇ ಶುರು ಮಾಡಿ ಸ್ನೇಹಿತರೆ. ಇದೇ ದಿನ ಹೇಳಬೇಕು ಆ ಥರ ಏನೂ ಇಲ್ಲ.
ಯಾವತ್ತು ಈ ವಿಡಿಯೋ ನಿಮ್ಮ ಕೈಗೆ ಸಿಗುತ್ತೆ, ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಅವತ್ತಿನ ದಿನವೇ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿತು ಅಂದ್ಕೊಳ್ಳಿ. ಹಾಗಾಗಿ ಆವತ್ತಿನ ದಿನವೇ ನೀವು ಶುರು ಮಾಡಿ. ಅಂದರೆ ಇವತ್ತು ಸಿಕ್ತು ಅಂತ ಅಂದ್ಕೊಳ್ಳಿ, ನಾಳೆ ಬೆಳಗ್ಗೆಯಿಂದ ನೀವು ಶುರು ಮಾಡಿ. ನಾಳೆ ಸಿಕ್ತು ಅಂದ್ಕೊಳ್ಳಿ, ನಾಡುದ್ದ ಬೆಳಗ್ಗೆಯಿಂದ ಶುರು ಮಾಡಿ. ಅಥವಾ ರಾತ್ರಿ ನೀವು ನೋಡಿದ್ರಿ ಅಂದರೆ ನಾಳೆ ಬೆಳಗ್ಗೆಯಿಂದನೇ ಶುರು ಮಾಡಿ. ಈ ರೀತಿಯಾಗಿ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅನ್ನುವ ಶುಭ ಸೂಚನೆಯನ್ನು ಕೂಡ ಕೊಡ್ತಾ ಇದೆ. ಏಕೆಂದರೆ ಈ ವಿಡಿಯೋ ನಿಮಗೆ ಕೈಗೆ ಸಿಕ್ತು ಅಂದರೆ ನಿಮ್ಮ ಕಷ್ಟಗಳೆಲ್ಲವೂ ಬಗೆಹರಿದಂಗೆ. ಅದಕ್ಕೋಸ್ಕರ ಈ ಮಂತ್ರವನ್ನು ನೀವು 11 ಸಾರಿ ಬೆಳಗ್ಗೆನೇ ಆದಷ್ಟು ನೀವು 3:30ರಿಂದ 4:30 ಒಳಗಡೆ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಹಾಗಾಗಿ ಮಂತ್ರ ಕೂಡ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಓಂ ಮಹಿಷಧ್ವಜಾಯೈ ವಿದ್ಮಹೆ ದಂಡ ಹಸ್ತಾಯೈ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಓಂ ಮಹಿಷಧ್ವಜಾಯೈ ವಿದ್ಮಹೆ ದಂಡ ಹಸ್ತಾಯೈ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ತುಂಬಾ ಸಿಂಪಲ್ ಕೂಡ ಇದೆ ಸ್ನೇಹಿತರೆ. ನೀವು ಒಂದಿನ ಹೇಳ್ಕೊಂಡ್ರೆ ಸಾಕು, ತಕ್ಷಣ ಅದು ನಿಮಗೆ ನೆಕ್ಸ್ಟ್ ಡೇ ನೀವೇ ನೋಡ್ಕೊಂಡೇ ಹೇಳ್ಬೋದು. ತುಂಬಾ ಈಸಿ ಇದೆ ಮಂತ್ರನೂ. ಹಾಗಾಗಿ 3 ದಿನಗಳ ಕಾಲ ನೀವು ಹೇಳ್ಕೊಬೇಕಾಗತ್ತೆ. ನೀವು 3 ದಿನ ಹೇಳಿ ನೋಡಿ, ಖಂಡಿತ 4ನೇ ದಿನ ನಿಮಗೆ ರಿಸಲ್ಟ್ ಅನ್ನೋದು ಬರುತ್ತೆ. ತುಂಬಾ ಪವರ್ಫುಲ್ ಆದಂಥ ವಾರಾಹಿ ಅಮ್ಮನ ಮಂತ್ರ. ಹಾಗಾಗಿ ಈ ಮಂತ್ರವನ್ನು ಎಲ್ಲರೂ ಹೇಳ್ಕೊಳ್ಳಿ. ಎಲ್ಲರ ಕಷ್ಟಗಳು ಅಮ್ಮ ನಿಮ್ಮ ಮನೆಗೆ ಬಂದು ನಿಮ್ಮ ಎಂತಹದ್ದೇ ಸಮಸ್ಯೆಗಳಿದ್ರೂ ಕೂಡ ಅಮ್ಮ ಬಗೆಹರಿಸ್ತಾಳೆ. ಯಾವುದಾದ್ರೂ ಒಂದು ಮುಖಾಂತರ ನಿಮ್ಮ ಮನೆಗೆ ಬರ್ತಾಳೆ. 3 ದಿನ ಹೇಳ್ತಾ ಇದ್ದೀರಿ ಅಂದರೆ 3 ದಿನದಲ್ಲಿ ಯಾವುದಾದ್ರೂ ಒಂದು ದಿನ ಯಾವುದೇ ಮುಖಾಂತರ ನಿಮ್ಮ ಮನೆಗೆ ಬಂದು ಅಮ್ಮ ನಿಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಅಮ್ಮ ಬಂದು ನಿಮ್ಮ ಮನೆಗೆ ಬಂದು ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಪ್ಲೀಸ್ ಪ್ಲೀಸ್ ಲೈಕ್ ಕೊಡಿ ಅಂತ ಹೇಳ್ತಾ thank you.